ಬಿ ಜೆ ಪಿ ಬಂದಮೇಲೆ ಇವತ್ತು ಒಂದು ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಲ್ವಾ, ಅದು ನಾವೆಲ್ಲ ನೋಡ್ತಾನೆ ಇದ್ದೀವಿ. ಈಗ ಜಾರ್ಖಂಡ್ ಮುಖ್ಯಮಂತ್ರಿನ ಜೈಲ್ಗೆ ಹಾಕಿದ್ರು, ಶಿವಕುಮಾರ್ ಅವ್ರನ್ನೂ ಜೈಲ್ಗೆ ಹಾಕಿದ್ರು, ಚಿದಂಬರಂ ಅವ್ರಿಗೆ ಜೈಲ್ಗೆ ಹಾಕಿದ್ರು, ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಹಾಕಿದ್ದಾರೆ. ಸೊ ಇದೆಲ್ಲ ಅವ್ರದ್ದು ninety five percent E D I I T ರೇಡ್ಗಳಾಗಿರುವಂಥದ್ದು, E D ಕ್ರಮ ತೊಗೊಂಡಿರುವಂಥದ್ದು ನೈಂಟಿ ಫೈವ್ ಪರ್ಸೆಂಟ್ ಈ ದೇಶದಲ್ಲಿ ವಿರೋಧ ಪಕ್ಷಗಳ ಮೇಲೇ. ಬಿ ಜೆ ಪಿಯವ್ರನ್ನ ಟಚ್ಚೇ ಮಾಡಲ್ಲ. ಇನ್ಫ್ಯಾಕ್ಟ್ ಬಿ ಜೆ ಪಿಯವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ. ನೀವು ಎಷ್ಟು ಬೇಕಾದರೂ ಲೂಟಿ ಮಾಡಿ, ನೀವು ಎಷ್ಟು ಬೇಕಾದರೂ ಬ್ಲ್ಯಾಕ್ ಮನಿ ನೀವು ನೀವು ಸಂಪಾದನೆ ಮಾಡಿ, ನೀವು ಏನಕ್ಕಾದರೂ ಉಪಯೋಗಿಸ್ಕೊಳ್ಳಿ, ಅವರಿಗೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಕೊಟ್ಟು ಅವ್ರಿಗೆ ಸಹಕಾರ ಕೊಡ್ತಾರೆ. ಬೇರೆ ಕಡೆ ಏನಾದ್ರು ಸಣ್ಣ ತಪ್ಪಾದರೂ ಕೂಡ ಅದ್ರ ಹಿಂದೆ ಹೋಗೋದು, ಬೀಳೋದು, ಹುಡ್ಕೋದು. ಇವಾಗ ಸಿದ್ದರಾಮಯ್ಯ ಅವ್ರ ಮೇಲೆ ಹೇಗಾದರೂ ಮಾಡಿ ಅವ್ರಿಗೆ ಒಳಗೆ ಹಾಕ್ಸ್ಬಿಡ್ಬೇಕು.
ಅಬ್ರಹಾಂ ಅವರು ದಾಖಲೆ ಸಹಿತ ಹೋಗಿದ್ದಾರೆ ಸರ್.
ಹೇಗಾದರೂ ಅದೇ ಅಬ್ರಾಹಿಂ ಅವರು ಅವರು ಅವ್ರ ಅಬ್ರಾಹಿಮಿನ ಬ್ಯಾಕ್ಗ್ರೌಂಡ್ ನಿಮಗೆಲ್ಲ ಗೊತ್ತೇ ಇದೆ. ಸುಪ್ರೀಂ ಕೋರ್ಟ್ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ದಂಡನೆ ಹಾಕಿತ್ತು ಅವ್ರ ಮೇಲೆ. ಅದೇನೇ ಇರಲಿ, ಹೌದು, ಅವರೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಈಗ ಬಿಜೆಪಿ.
ಕಂಪ್ಲೇಂಟ್ ಕೊಟ್ಮೇಲೆ ಈಗ ರಾಜ್ಯಪಾಲರಿಗೆ ಹೋಗಿ ಸ್ಯಾಂಕ್ಷನ್ ಕೊಡಿ ಅಂತ ಹೇಳಿದ್ರೆ ರಾಜ್ಯಪಾಲರು within hours, within few hours ಯಾವುದೇ ರಾಜ್ಯಪಾಲ ಇಂಥ ಬಂದಾಗ ಚೆಕ್ ಮಾಡ್ತಾರೆ, ಏನಪ್ಪ ಇದು, ಈ ಕೇಸಲ್ಲಿ ಏನಾದರೂ ನಿಜವಾಗ್ಲೂ ಇದೆಯಾ, ಅವ್ರೇನೋ ಅಧಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರಾ ಸಿ ಎಮ್ ಅವರು ಅಂತ ನೋಡ್ಬಿಟ್ಟು ತಿಳ್ಕೊಂಡು ಎ ಜಿ ಒಪಿನಿಯನ್ನು ಅಥವಾ ಅಟಾರ್ನಿ ಜನರಲ್ನ ಕರೆಸಿ ಮಾತನಾಡಿಸಿ ಸ್ವಲ್ಪ ಸಮಯ ತಗೊಳ್ಳಿ. ಇದನ್ನು within few hours hundred page ಡಾಕ್ಯುಮೆಂಟ್ನ ಓದ್ಬಿಟ್ಟು C M ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟರೆ ಏನು ತೋರಿಸುತ್ತಿದ್ದು?